ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮೊಹರಂ ಹಬ್ಬದ ಸ್ಪೆಷಲ್ ಚೊಂಗೆ ರೆಸಿಪಿನ ಇಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಹಾಗೆ ಅದಕ್ಕೆ ಸಕ್ಕರೆ ಹಾಕ್ತಾರಲ್ಲ, ಆ ಸಕ್ಕರೆನೂ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಹಾಗೆ ಅದನ್ನು ಯಾವ್ದ್ಯಾವ್ದಕ್ಕೆಲ್ಲ ನಾವು ಹಚ್ಕೊಂಡು ತಿನ್ಬೋದು ಅನ್ನೋದನ್ನು ನಾನು ನಿಮ್ಗೆ ಇಲ್ಲೇ ನಾನು ಈ ವಿಡಿಯೋದೊಳಗೆ ಹೇಳ್ಕೊಡ್ತೀನಿ. ನೋಡ್ರಲ್ಲಿ, ಇದೇ ಚೊಂಗೆ ಮಣಿ. ಈ ಚೊಂಗೆ ಮಣಿ ನೀವು ಅಂಗಡಿ ಒಳಗೆ, ಬಂಡೆದ ಅಂಗಡಿ ಒಳಗೆ ನಿಮಗೆ ಕೇಳಿದ್ರೆ ಸಿಗ್ತೈತಿ. ಹಾಗೆ ಜಾತ್ರೆ ಒಳಗೂ ಇವನ್ನೆಲ್ಲ ಹಚ್ಚಿರ್ತ ಇದನ್ನ ಹಚ್ಚಿರ್ತಾರೆ. ಅಕಸ್ಮಾತ್ ನಿಮ್ಗೆ ಈ ಚೊಂಗೆ ಮಣಿ ಇಲ್ಲಪ್ಪ ಅಂತ ಅಂದರೂ ನೀವು, ನಾನು ಮುಂದೆ ಹೇಳ್ತೀನಿ ಬರ್ರಿ, ಹೆಂಗೆ ಮಾಡಿದೆ ಅಂತ ಹೇಳೋದು ಮೊದಲು ನೋಡೋಣ. ಇಲ್ಲಿ ನೋಡ್ರಿ, ನಾನು ಚಪಾತಿ ಹಿಟ್ಟನ್ನು ಫಸ್ಟ್ ಚಪಾತಿ ಹಿಟ್ಟನ್ನು ಕಲಿಸ್ಕೊತೀನಿ. ನಾವು ಹೆಂಗೆ ಚಪಾತಿಗೆ ನಾವು ಹಿಟ್ಟು ಕಲಿಸ್ಕೊತೀವೋ ಅದೇ ರೀತಿ ನಾವು ಚಪಾತಿ ಹಿಟ್ಟನ್ನು ಇಲ್ಲಿ ಕಲಿಸ್ಕೋಬೇಕು. ನೋಡ್ರಿ, ನಾನು ನನ್ನ ಇದು ಮಿಕ್ಸಿದು ಇದು ಐತಲ್ಲ ಆಟಾ ಮೇಕರ್, ನಾನು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಹಿಟ್ಟನ್ನು ಕಲಿಸ್ಕೊತೀನಿ. ಇಲ್ಲ ಫಸ್ಟಿಗೆ ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಅದನ್ನು ಒಂದೆರಡು ರೌಂಡು ಫ್ಲಶ್ ಮೋಡ್ನಲ್ಲಿ ನಾನು ಒಂದೆರಡು ರೌಂಡ್ ಹಾಕ್ತೀನಿ. ಅಂದರೆ ಉಪ್ಪದು ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗುತ್ತಾ. ನಂತರ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ನೀರು ಹಾಕ್ಕೊಂಡು ನಾನು ಇದನ್ನು ಹಿಟ್ಟು ರೆಡಿ ಮಾಡ್ಕೊತೀನಿ. ಒಮ್ಮೆಲೇ ನೀರು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕಲಸ್ಕೊತೀನಿ. ನೀವು ಚಪಾತಿ ಹಿಟ್ಟಿನ ಹದಕ್ಕೆ ಸೇಮ್ ಆಗಿ ನಾವು ಚಪಾತಿ ಯಾವ್ದು ಮಾ ರೀತಿ ಮಾಡ್ತೀವಿ ಅದೇ ಚಪಾತಿ ಹಿಟ್ಟನ್ನು ನಾವಿಲ್ಲಿ ಕಲಸ್ಕೊಳೋದು. ಈ ಹಿಟ್ಟನ್ನು ಕಲಸ್ಕೊಂಡಾದ ನಂತರ ನಾನಿಲ್ಲಿ ಸಣ್ಣ ಸಣ್ಣ ಉಳ್ಳಿ ಮಾಡ್ತೀನಿ. ಸಣ್ಣ ಸಣ್ಣ ಅಂದರೆ ಚಪಾತಿಗಿಂತ ಚೂರು ಸಣ್ಣದಾಗಿರ್ಬೇಕು ಉಳ್ಳಿ, ಅಷ್ಟಷ್ಟು ನಾನು ಇವನ್ನ ಉಳ್ ಉಳ್ಳಿನ ಮಾಡಿಟ್ಕೊತೀನಿ. ಫಸ್ಟಿಗೆ ಈ ಫಸ್ಟ್ ಪೂರ್ತಿಯಾಗಿ ಈ ಹಿಟ್ಟು ನೋಡ್ರಿ ಎಷ್ಟು ಚೆನ್ನಾಗಿ ಒಂಚೂರು ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಚೆನ್ನಾಗಿ ಇನ್ನೊಂದು ಎರಡು ಮೂರು ಸರ್ತಿ ನಾವು ಫ್ಲಶ್ ಮೋಡ್ನಾಗ ಇದನ್ನು ಮಾಡಿಬಿಟ್ರೆ ನೋಡ್ರಿ ಎಷ್ಟು ಚೆನ್ನಾಗಿ ನಮ್ಗೆ ಹಿಟ್ಟು ನಾವು ಯಾವ ಹದಕ್ಕೆ ಬೇಕು ಆ ಹಿಟ್ಟನ್ನು ನಾವು ಇದರಲ್ಲಿ ಕಲಸ್ಕೋಬೋದು. ಇದೊಂದು ನನಗೆ ಭಾಳನ ಭಾಳ ಒಂದು ಸ್ವಲ್ಪ ಅರ್ಜೆಂಟ್ ಟೈಮ್ನಾಗೆಲ್ಲ ಒಂದು ಸ್ವಲ್ಪ ಭಾಳ ಯೂಸ್ ಆಗೈತಿ. ಈ ರೀತಿ ನಾನೀಗ ಹಿಟ್ಟು ನೋಡ್ರಿ ಎಷ್ಟು ಚೆನ್ನಾಗಾಗೈತಿ. ಇದನ್ನು ನಾನು ಒಂದು ಸೈಡಿಗೆ ಎತ್ತಿಡ್ತೀನಿ. ಸಕ್ಕರೆ ಮಾಡ್ಕೊಳೋದ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ರಿ, ನಾನೀಗ ಸಕ್ಕರೆ ಮಾಡ್ಕೊತಿದ್ದೀನಿ. ಇದಕ್ಕೆ ನೀವು ಬೆಲ್ಲನೂ ಬೇಕಿದ್ರೆ ಹಾಕಿ ಮಾಡ್ಕೋಬೋದು. ನಾನಿಲ್ಲಿ ಸಕ್ಕರೆ ಹಾಕಿ ತೋರಿಸ್ತಿದ್ದೀನಿ. ನಾನು ಒಂದು ಬಟ್ಲಷ್ಟು ಇಲ್ಲಿ ಸಕ್ಕರೆ ತೊಗೊಂಡಿನಿ. ಅದಕ್ಕೆ ಒಂದು ಒಂದು ಎರಡರಷ್ಟು ಏಲಕ್ಕಿ ಹಾಕ್ಕೊಂಡಿನಿ. ಏಲಕ್ಕಿ ಹಾಕ್ಕೊಂಡು ಅದನ್ನ ನುಣ್ಣಗೆ ಈ ರೀತಿ ಸಕ್ಕರೆ ಪೌಡ್ರ್ ಮಾಡ್ಕೊಂಡು ನಾನು. ನೀವು ಬೇಕಿದ್ರೆ ಬೆಲ್ಲನೂ ನೀವು ಈ ರೀತಿ ಮಾಡ್ಕೋಬೋದು. ಬೆಲ್ಲ ಸಕ್ಕರೆ ತಿನ್ನಲಿ ತಿನ್ಬಾರ್ ತಿನ್ನದೇ ಇರೋರು ಈ ರೀತಿ ಬೆಲ್ಲಕ್ಕೂ ನೀವು ಹಾಕ್ಕೊಂಡು ಏಲಕ್ಕಿ ಪುಡಿ ಹಾಕ್ಕೊಂಡು ಇದನ್ನ ಬೆಲ್ಲ ಪೌಡ್ರ್ ಮಾಡಿ ಇಟ್ಕೋಬೋದು. ಇದಕ್ಕೆ ನಾನು ಏನು ಮಾಡ್ತೀನಿ, ಮತ್ತು ಅದೇ ಯಾವುದು ಬಟ್ಲಲ್ಲಿ ನಾನು ಸಕ್ಕರೆ ತೊಗೊಂಡಿದ್ದೀನಿ ಅದೇ ಬಟ್ಲಲ್ಲಿ ನಾನು ಪುಟಾಣಿ ಹಿಟ್ಟನ್ನು ತೊಗೊತೀನಿ. ನೋಡ್ರಿ, ಪುಟಾಣಿನೂ ಮಿಕ್ಸಿ ಮಾಡಿಕೊಂಡೆ. ಯಾವ ಬಟ್ಲಲ್ಲಿ ನಾನು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ ಅದೇ ಬಟ್ಲಲ್ಲಿ ಒಂದು ಬಟ್ಲ ಸಕ್ಕರೆ ಪುಡಿ, ಒಂದು ಬಟ್ಲ ಪುಟಾಣಿ ಹಿಟ್ಟು, ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ, ಮತ್ತು ಒಂದೆರಡು ಸ್ಪೂನಷ್ಟು ಕಸಕಸಿ ಅಷ್ಟನ್ನು ನಾನು ತೊಗೊಂಡಿನಿ. ಇಲ್ಲಿ ನೋಡ್ರಿ, ಒಂದು ಸಣ್ಣ ಬುಟ್ಟಿ ತೊಗೊಂಡು ನಾನು ಅದರೊಳಗೆಲ್ಲನೂ ಹಾಕಾಕೊಂತೀನಿ. ಪುಟಾಣಿ, ಸಕ್ಕರೆ ಮತ್ತು ಒಣ ಕೊಬ್ಬರಿ ತುರಿ, ಹಾಗೆ ಒಂದೆರಡು ಸ್ಪೂನಷ್ಟು ನಾನಿಲ್ಲಿ ಕಸಕಸೆನೂ ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಇದನ್ನ ಕೈಯಲ್ಲೇ ಮಿಕ್ಸ್ ಮಾಡ್ಕೊತೀನಿ. ನಾನು ಚಮಚಲ್ಲೇ ಮಿಕ್ಸ್ ಮಾಡಿದ್ರೆ ಅಕಸ್ಮಾತ್ ಏನಾದರೂ ಸಕ್ಕರೆಯಲ್ಲಿ ಏನಾದರೂ ಗಂಟಂತೂ ಇರಲ್ಲ, ಯಾಕಂದ್ರೆ ನಾವು ಈಗ ಫ್ರೆಶ್ಶಾಗಿ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಗಂಟಿರಲ್ಲ. ಆದರೂ ನಾನು ಸ್ವಲ್ಪ ಕೈಲೇ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದ್ರೊಳಗೇನು ಗಂಟಿಲ್ಲ, ಈಗೀಗ ನಾವು ಮಾಡ್ಕೊಂಡಿವಲ್ಲ ಸಕ್ಕರೆನ, ಹಾಗಾಗಿ ಏನೂ ಗಂಟಿಲ್ಲ. ನಾನು ನೋಡ್ರಿ, ಕರೆಕ್ಟಾಗಿ ಕೈಯಿಂದ ನಾನು ಇದನ್ನ ಮಿಕ್ಸ್ ಮಾಡಿಕೊಂಡು ಈಗ ನಾನು ಉಳ್ಳಿನ ತೆಗೆದಿಟ್ಟಿದ್ದೆ ನಾನು. ನೋಡ್ರಿ, ಈ ರೀತಿ ಉಳ್ಳಿ ಮಾಡಿಟ್ಕೊಂಡಿನಲ್ಲ, ಸಣ್ಣ ಸಣ್ಣದಾಗಿ ಉಳ್ಳಿ ಮಾಡಿಟ್ಕೋಬೇಕು. ಈ ರೀತಿ ಚಪಾತಿ ಒಂದು ಸ್ವಲ್ಪ ದೊಡ್ಡದಾಗುತ್ತೆ, ಇದೊಂದು ಸ್ವಲ್ಪ ಚಿಕ್ಕದಾಗಿ ನಾವು, ಯಾಕಂದರೆ ಭಾಳ ದಪ್ಪ ಮಾಡಿಬಿಟ್ರೆ ಏನಾಗುತ್ತೆ, ಈ ಚೊಂಗೆ ಒಂದು ಸ್ವಲ್ಪ ದಪ್ಪ ಆಗಿಬಿಡ್ತಾವೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ತೆಳ್ಳಗಾದ್ರೆ ನಡಿತೈತಿ ನಮ್ಗೆ. ಹಾಗಾಗಿ ಸ್ವಲ್ಪ ಚಪಾತಿಗಿಂತ ಚೂರು ಸಣ್ಣದಾಗಿ ನಾನು ತೊಗೊಂಡೀನಿ ಇಲ್ಲಿ. ಆಮೇಲೆ ಈ ಚೊಂಗೆ ಮಣಿಗೆ ಚೆನ್ನಾಗಿ ನಾನು ಎಣ್ಣೆ ಸವರ್ಕೊಂಡೆ. ಎಣ್ಣೆ ಸವರ್ಕೊಂಡು ನೋಡ್ರಿ, ಕೈಯಾಗ ಒಂದು ಸ್ವಲ್ಪ ಅಗಲು ಮಾಡಿ ನಾ ಈ ಚಿತ್ರ ಈ ಪೂರ್ತಿಯಾಗಿ ಈ ಚೊಂಗೆ ಚಿತ್ರ ಬರಬೇಕು. ಆಮೇಲೆ ಯಾವ ಭಾಳ ಭಾಳ ಡಿಸೈನ್ ಬರ್ತಾವೆ ಫ್ರೆಂಡ್ಸ್, ಇದ್ರೊಳಗೆ ಡಿಸೈನ್ ಭಾಳ ಭಾಳ ಚಂದ ಚಂದ ಇರ್ತಾವೆ. ನೋಡ್ರಿ, ಈ ಚೊಂಗೆ ಮಣಿ ಮೇಲೆ ನಾವು ಒಂದೇ ರೀತಿ ಅದನ್ನ ಎತ್ತೆತ್ತಿ ಹಾಕ್ಬಾರ್ದು. ನಾವು ಚಪಾತಿ ಹಿಂಗೆ ಹಾಕ್ತೀವಿ ಹಂಗತ್ತೆ ಎತ್ತಿ ಹಾಕಿದ್ರೆ ಡಿಸೈನ್ ಚೆನ್ನಾಗಿ ಕಾಣಂಗಿಲ್ಲ. ಈ ರೀತಿ ನಾವು ಪೂರ್ತಿಯಾಗಿ ಇದೆಷ್ಟು ದೊಡ್ಡದೈತಿ ಅಷ್ಟು ಡಿಸೈನ್ ಬರೋವರೆಗೂ ನಾವು ಈ ರೀತಿ ಚಪಾತಿನ ಮಾಡ್ಕೋಬೇಕಾಕತ್ತೆ. ಇದ್ರ ಮೇಲೆ ನೋಡಲಿ, ಪೂರ್ತಿಯಾಗಿ ಡಿಸೈನ್ ಎಲ್ಲಿ ಮಠ ಆಯಿತು ಅಲ್ಲಿ ಮಠ ನಾವು ಪೂರ್ತಿಯಾಗಿ ಎಳ್ಕೊಂಡು ಚಪಾತಿನ ಮಾಡ್ಕೋಬೋದು, ಮಾಡ್ಕೊ ಮಾಡ್ಕೋಬೇಕು. ನೋಡ್ರಿ ಎಷ್ಟು ಚೆನ್ನಾಗಿ ಡಿಸೈನ್ ಬಂದೈತೆ ಅಂದ್ರೆ ಇದ್ರದ್ದು ನಾನು ತೆಗೆದು ತೋರಿಸ್ತೀನಿ. ಈ ರೀತಿ ನೀವು ಅಕಸ್ಮಾತ್ ಏನಾದರೂ ನಿಮ್ಮ ಮನೇಲಿ ಚೊಂಗೆ ಮಣಿ ಇಲ್ಲಪ್ಪ ಏನು ಮಾಡೋದು ಅಂದ್ರೆ ನೀವು ಇದನ್ನ ಚಪಾತಿಲೂ ನೀವು ಈ ಸಕ್ಕರೆ ಪುಡಿನ ಹಚ್ಕೊಂಡು ತಿನ್ಬೋದು. ನೋಡ್ರಿ ಡಿಸೈನ್ ಎಷ್ಟು ಚೆನ್ನಾಗಿ ಬಂದೈತಿ. ಈಗ ನಾನು ಸ್ವಲ್ಪ ಹಂಚು ಕಾಯಕ್ಕಿಟ್ಟಿದ್ದೆ ಇಲ್ಲೇ, ಅದಕ್ಕೆ ನಾನು ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ಇದನ್ನು ಆ ಕಡೆ ಈ ಕಡೆ ಒಂಚೂರು ಚೆನ್ನಾಗಿ ಇದನ್ನ ಬೇಯಿಸ್ಕೊತೀನಿ. ಇದಕ್ಕೆ ತುಪ್ಪ ಏನು ಈಗ ಹಚ್ಚಂಗಿಲ್ಲ, ಎಣ್ಣೆ ಹಚ್ಚಿ ನಾನು ಇದನ್ನ ಬೇಯಿಸ್ಕೊತೀನಿ. ನೀವು ಚೊಂಗೆ ಮಣಿ ಇಲ್ಲ ಅಂದ್ರೆ ನೀವು ಚಪಾತಿಗೂ ನೀವು ಇದನ್ನ ಹಚ್ಕೊಂಡು ತಿನ್ಬೋದು. ಸಕ್ಕರೆಗೆ ಸಕ್ಕರೆನ ಚಪಾತಿಗೆ ತುಪ್ಪ ಹಚ್ಚಿ ಚಪಾತಿಗೆ ಸಕ್ಕರೆ ಮೇಲೆ ನಾವು ಯಾವ ರೀತಿ ಚೊಂಗೆಗೆ ಹಚ್ಚಿ ಮಾಡ್ತೀವೋ ಅದೇ ರೀತಿ ನೀವು ಚಪಾತಿಗೂ ಮಾಡ್ಕೊಂಡು ತಿನ್ಬೋದು. ಭಾಳ ಭಾಳ ರುಚಿಯಾಗಿರ್ತದೆ ಫ್ರೆಂಡ್ಸ್. ಇದನ್ನ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ ನಿಮ್ಮ ಮನ್ಯಾಗ. ಚೊಂಗೆ ಮಣಿ ಇದ್ದವರಂತೂ ಇದ್ರದ್ದು ಗೊತ್ತು ಅವರಿಗೆ ಟೇಸ್ಟ್ ಹೆಂಗಿರ್ತೈತೆ ಅಂತೇಳಂದು. ಗೊತ್ತಿಲ್ಲದೆ ಇರೋರು ಚಪಾತಿಗೆ ಈ ಸಕ್ಕರೆ ಪುಡಿನ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿರಿ. ನೋಡ್ರಿ, ನಾನು ಚೊಂಗೆನ ಪೂರ್ತಿಯಾಗಿ ಚೆನ್ನಾಗಿ ಬೇಯಿಸ್ಕೊಂಡಿನಿ. ಚಪಾತಿ ಹೆಂಗೆ ಬೇಯಿಸ್ಕೊಂತೀವಿ ಹಂಗೆ ಬೇಯಿಸ್ಕೊಂಡು ಕೆಳಗೆ ತೊಗೊಂಡು ಅದಕ್ಕೆ ಬಿಸಿ ಬಿಸಿ ಇರ್ತಾನೆ ಚೊಂಗೆ ಬಿಸಿ ಬಿಸಿ ಇರ್ತಾನೆ ನಾವು ತುಪ್ಪ ಹಾಕಬೇಕು. ತುಪ್ಪ ಹಾಕಿದ್ರೆ ನಾವು ತುಪ್ಪ ಹಾಕಿ ಮೇಲೆ ಈ ರೀತಿ ಸಕ್ಕರೆನ ಹಾಕ್ಕೊಂಡ್ರೆ ಅದೇನಾಗುತ್ತೆ, ಬಿಸಿಗೆ ಸಕ್ಕರೆ ಒಂದು ಸ್ವಲ್ಪ ಕರಗದಂಗೆ ಆಕತಿ. ತುಪ್ಪ ಮತ್ತು ಸಕ್ಕರೆ ಎರಡು ಚೆನ್ನಾಗಿ ಮಿಕ್ಸ್ ಆಗ್ತಾವೆ. ಅದಕ್ಕೋಸ್ಕರನೇ ಚೊಂಗೆ ಬಿಸಿ ಬಿಸಿ ಇರ್ತಾನೆ ನಾವು ಈ ರೀತಿ ಸಕ್ಕರೆ ಹಾಕಿ ಇದನ್ನು ಮಾಡಿ ಇಟ್ಕೋಬೇಕು. ನೋಡ್ರಿ ಈ ರೀತಿ ಹಾಕಿ ಇಟ್ಕೋಬೇಕು. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಇನ್ನೊಂದು ನಮ್ಮ ನಿಮ್ಗೆ ಮಾಡಿ ತೋರಿಸಾಕೊಂತೀನಿ. ನೋಡ್ರಿ ಬಾ ಭಾಳ ಚೆನ್ನಾಗಿರ್ತವೆ. ಅಂದರೆ ಇದು ನಲ್ವತ್ತು ದಿನದ ಮಟ್ಟ ಅಷ್ಟೇ ಮಾಡ್ಬೇಕಂತಿದ್ದ, ಮತ್ತೆ ಯಾವಾಗಲೂ ಮಾಡೋ ಹಾಗಿಲ್ಲ ನಾವು ಈ ಚೊಂಗೆನ. ಮೊಹರಮ್ ಹಬ್ಬ ಶುರುವಾದಾಗಿಂದ ನಲವತ್ತು ದಿನ ಅಷ್ಟೇ ಅಂತ ಹೇಳಂದು ಟೈಮ್ ಇರುತ್ತೆ ಇದಕ್ಕೆ. ನೆಕ್ಸ್ಟ್ ನಾವು ಮಧ್ಯಕ್ಕೆ ಯಾವಾಗಾದ್ರೂ ಮಾಡ್ಕೊತೀವಿ, ಆರು ತಿಂಗಳ ಬಿಟ್ಟು ಮೂರು ತಿಂಗಳ ಬಿಟ್ಟು ಮಾಡ್ಕೊತೀವಿ ಅಂತ ಅಂದ್ರೆ ಇದಕ್ಕೆ ಇದನ್ನು ಮಾಡೋ ಹಾಗಿಲ್ಲ, ಅದೇನೋ ಪದ್ಧತಿ ಐತೆ. ಅದಕ್ಕೋಸ್ಕರ ನಾವು ಈ ನಲವತ್ತು ದಿನದ ಒಳಗೇನೆ ಮಾಡಬೇಕು. ನಾ ಈ ರೆಸಿಪಿನ ಹಾಕ್ಬೇಕು ಹಾಕ್ಬೇಕಂತ ಭಾಳ ದಿನ ಆತು ಅನ್ಕೊಳಕುಂತು ಇವತ್ತು ಅದನ್ನು ನಿಮ್ಗೆ ಮಾಡಿ ತೋರಿಸಿದ್ದೀನಿ. ನೋಡಿರಿ ಡಿಸೈನ್ ಎಷ್ಟು ಚೆನ್ನಾಗಿ ಬಂದೈತಿ. ಬೇಕಾದಷ್ಟು ಡಿಸೈನ್ ನಮಗೆ ಸಿಗ್ತಾವು. ಚೊಂಗೆ ಮಣಿ ಅಂತ ಅಂತಂದ್ರೆ ನಿಮ್ಗೆ ಬಾಂಡೆದ ಅಂಗಡಿ ಒಳಗೂ ಕೊಡ್ತಾರೆ, ಇಲ್ಲ ಅಂದ್ರೆ ಜಾತ್ರೆ ಗೀತ್ರಿ ಒಳಗೂ ಇವನ್ನ ಹಚ್ಚಿರ್ತಾರೆ. ಒಂದು ಸರ್ತಿ ನೀವು ತಂದು ಇಟ್ಕೊಂಡ್ಬಿಟ್ರೆ ನೀವು ಈ ಮೊಹರಂ ಹಬ್ಬ ಬಂದಾಗ ಈ ರೀತಿ ಸೂಪರಾಗಿರುವ ಟೇಸ್ಟಿಯಾಗಿರುವಂಥ ಚೊಂಗೆನ ನೀವು ಮಾಡ್ಕೊಂಡು ತಿನ್ಬೋದು. ಏನೋ ಗೊತ್ತಿಲ್ಲ, ಈ ಟೈಮಲ್ಲಿ ಮಾಡ್ತೀವಲ್ಲ ಭಾಳನ ಭಾಳ ರುಚಿಯಾಗಿರ್ತಾವು. ನೋಡ್ರಿ, ನಾನು ಎರಡು ಕಡೆಯೂ ಇದನ್ನ ಮತ್ತೆ ಚೊಂಗೆ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡು ಮತ್ತೆ ನಾನು ಇದಕ್ಕೆ ತುಪ್ಪ ಹಚ್ತೀನಿ. ತುಪ್ಪ ಹಚ್ಚಿ ಮೇಲೆ ಇದೇ ರೀತಿ ನಾನು ಸಕ್ಕರೆ ಪುಡಿನ ಹಾಕಿ ಇದನ್ನು ನಾವು ಸುತ್ತಕೊಂಡು ತಿನ್ನಬೇಕು. ಹಿಂಗೆ ಮುರ್ಕೊಂಡು ತಿನ್ನೋಕಂದ್ರೆ ಅದೆಲ್ಲ ಸಕ್ಕರೆ ಉದುರ್ತೈತೆ. ಅದಕ್ಕೋಸ್ಕರ ನಾನು ಸುತ್ತಿ ನಿಮಗೆ ಮುಂದೆ ತೋರಿಸ್ತೀನಿ. ನೋಡ್ರಿ, ಈ ರೀತಿ ನಾನು ಪೂರ್ತಿಯಾಗಿ ಸಕ್ಕರೆ ಹಚ್ಕೊಂಡು ನಾನು ನೋಡ್ರಿ ಪೂರ್ತಿಯಾಗಿ ನಾನು ಸಕ್ಕರೆ ಹಚ್ಚಿದೆ. ಈಗ ಇದಕ್ಕೆ ಸಕ್ಕರೆ ಹಾಕಿ ಆಮೇಲೆ ನಾನು ಇನ್ನೊಂದು ತೋರಿಸ್ತೀನಿ. ಇಲ್ಲಿ ಚಪಾತಿ ಮಾಡಿದ್ದೀನಿ. ಚಪಾತಿಗೂ ನಾನು ಸಕ್ಕರೆ ಹಚ್ಚಿ ಇದನ್ನು ಸುತ್ತಿ ನಾನೀಗ ಚೊಂಗೆನ ಸುತ್ತಿ ತೋರಿಸ್ತಿದ್ದೀನಿ ನೋಡ್ರಿ. ಈ ರೀತಿ ಸಕ್ಕರೆ ಹಾಕಿ ಈ ರೀತಿ ಸುತ್ತಿ ಇಟ್ಕೊಬ ಇಟ್ಕೊಂಡ್ಬಿಡ್ಬೇಕು ಅದನ್ನ. ಅಂದ್ರೆ ಅದು ಕರೆಕ್ಟಾಗಿ ಕುತ್ಕೊಂಡ್ಬಿಡ್ತೈತಿ. ಇಲ್ಲ ಒಂದ್ರ ಮೇಲೆ ಒಂದು ಚೊಂಗೆನ ನಾವು ಹಾಕಿಟ್ಕೊಂಡು ನಾವು ಬೇಕು ಅನ್ನೋ ಹೊತ್ತಿನಾಗ ನಾವು ಸುತ್ತಿ ತಿನ್ಬೋದು. ನೋಡ್ರಿ, ಇದು ಚಪಾತಿ. ಇದನ್ನು ನಿಮ್ಗೆ ತೋರ್ಸೋದಕ್ಕೋಸ್ಕರನೇ ನಾನು ಒಂದು ಚಪಾತಿ ಮಾಡಿದೆ. ಚಪಾತಿ ಮಾಡಿ ಅದಕ್ಕೂ ತುಪ್ಪ ಹಚ್ಚಿ ಸಕ್ಕರೆ ಹಚ್ಚಿ ನೋಡ್ರಿ ಈ ರೀತಿ ಸುತ್ತಿ ಮಕ್ಳ ಕೈಯಾಗ ಕೊಟ್ರೆ ಭಾಳನೇ ಖುಷಿಯಿಂದ ತಿಂತಾರ ನೋಡ್ರಿ. ಈ ರೀತಿ ಪೇಪರ್ ಸುತ್ತಿ ನಾವು ಕೆಳಗದನ್ನ ಸಕ್ಕರೆ ಚೆಲ್ಲಿದ್ದಂಗೆ ಒಂದು ಪೇಪರ್ ಸುತ್ತಿ ಮಕ್ಳ ಕೈಯಾಗ ಸುತ್ತಿ ಕೊಟ್ಬಿಟ್ರೆ ಆಮೇಲೆ ಬಾಕ್ಸಿಗೂ ನೀವು ಇದನ್ನ ಚಪಾತಿ ಮಾಡಿ ಬಾಕ್ಸಿಗೂ ಹಾಕ್ಬೋದು. ಹಾಗೆ ಬ್ರೆಡ್ಡನ್ನು ನೀವು ಇದ್ರೊಳಗೆ ಮಾಡ್ಕೋಬೋದು. ನೋಡ್ರಿ, ನಾನು ಬ್ರೆಡ್ಡನ್ನು ಮಾಡಿ ತೋರ್ಸಾಕೊಂತೀನಿ. ಬ್ರೆಡ್ಗೆ ಆ ಕಡೆ ಈ ಕಡೆ ಎರಡು ಕಡೆಯೂ ನಾವು ತುಪ್ಪ ಹಚ್ಕೋಬೇಕು. ಹಾಗೆ ಸಕ್ಕರೆ ಹಾಕಿ ನಾವು ತುಪ್ಪ ಹಚ್ಚಿ ಹಂಚ ಮೇಲೆ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾದಂಥ ಸಕ್ಕರೆ ಬ್ರೆಡ್ ನಮಗೆ ರೆಡಿ ಆಗುತ್ತೆ. ಮಕ್ಕಳಿಗೆ ಮಾತ್ರ ಭಾಳ ಭಾಳ ಇಷ್ಟ ಆಗುತ್ತೆ. ನೀವು ರೆಸಿಪಿನ ಟ್ರೈ ಮಾಡಿ ನೋಡ್ರಿ ಮನ್ಯಾಗ ಹೇಗೆ ಬಂದಿತ್ತು ಅಂತ ಹೇಳಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಚೊಂಗೆ ಮಣಿ ಇಲ್ಲಪ್ಪ ಅಂತ ಹೇಳಂದು ಅನ್ನಕ್ಕೆ ಹೋಗ್ಬೇಡ್ರಿ. ಚೊಂಗೆ ಮಣಿ ಇಲ್ಲದಿದ್ರೆ ಏನಾಯ್ತು, ಚಪಾತಿನೂ ನೀವು ಇದ್ರಾಗ ಮಾಡ್ಕೋಬೋದು. ಚಪಾತಿಗೆ ಈ ಸಕ್ಕರೆ ಮಾಡಿಕೊಂಡು ಇಟ್ಕೊಂಡ್ರೆ ನೀವು ಬ್ರೆಡ್ಗೂ ಹಾಕ್ಕೊಂಡು ತಿನ್ಬೋದು, ಹಾಗೆ ಚಪಾತಿಗೂ ನೀವು ಹಾಕ್ಕೊಂಡು ತಿನ್ಬೋದು. ನೋಡ್ರಿ, ನಾನು ಬ್ರೆಡ್ಡನ್ನು ಮಾಡಿ ತೋರಿಸ್ತಿದ್ದೀನಿ. ಕೆಳಗೆ ನಾನು ತುಪ್ಪ ಹಚ್ಚಿದೆ. ತುಪ್ಪ ಹಚ್ಚಿ ಎರಡೂ ಕಡೆ ಬ್ರೆಡ್ಡಿಗೆ ತುಪ್ಪ ತುಪ್ಪ ಹಚ್ಚಿ ಸಕ್ಕರೆ ಹಚ್ಚಿ ಮತ್ತು ಇಲ್ಲಿ ಹಂಚು ಕಾಯಕ್ಕಿಟ್ಟಿದ್ನಲ್ಲ ಹಂಚಿಗೆ ತುಪ್ಪ ಹಾಕಿ ಎರಡು ಕಡೆನೇ ನಾನು ತುಪ್ಪ ಹಚ್ಚಿ ಬೇಯಿಸ್ಕೊಂಡೆ. ನಮ್ಮ ರುಚಿಕರವಾದಂಥ ಬ್ರೆಡ್ಡು ಇಲ್ಲಿ ರೆಡಿ ಆಗೈತಿ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಎಷ್ಟೋ ಜನ ನೋಡ್ತೀರಾ, ಕಮೆಂಟ್ಸ್ ಹಾಕಂಗಿಲ್ಲ. ನಿಮ್ಮ ಕಮೆಂಟ್ಸ್ಗೆ ಹಾಗೆ ಲೈಕಿಗೆ ನಾನು ಕಾಯ್ತಾ ಇರ್ತೀನಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ನೀವು ಕಮೆಂಟ್ಸು ಲೈಕ್ ಮಾಡಿದರೆ ಲೈಕ್ಸ್ ಮಾಡಿದರೆ ನಮ್ಮ ಮುಂದೆ ವಿಡಿಯೋ ಒಳ್ಳೊಳ್ಳೆ ವಿಡಿಯೋ ಹಾಕೋದಕ್ಕೆ ನಮಗೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಬರ್ತೀನಿ ಫ್ರೆಂಡ್ಸ್, ಮತ್ತು ಬಾಯ್.